ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಅರ್ಜುನ್ ಭಾರ್ಗವಿಗೆ ಸಾಥ್ ಕೊಟ್ಟಿದ್ರೆ ಅತ್ತ ಕಡೆ ಜಿ ಪಿ ಪಾಟೀಲ್ಗೆ ಹಿರಿ ಸೊಸೆ ವೃಂದ ಸಾಥ್ ಕೊಡ್ತಿದ್ದಾಳ. ಈ ಕಡೆ ವೃಂದ ಮುಂದೆ ಕೈ ಮುಗ್ದು ನಿಂತಂತ ಭಿಕ್ಷೆ ಬೇಡದಂತ ಜಿ ಪಿ ಪಾಟೀಲ್ಗೆ ನಿಜಕ್ಕೂ ಕೂಡ ಕಾಪಾಡು ಭರವಸೆಯನ್ನ ಕೊಟ್ಟಿರೋ ವೃಂದ ಕೋರ್ಟ್ಗೆ ಎಂಟ್ರಿ ಕೊಟ್ಟು ಜಿ ಪಿ ಪಾಟೀಲನ್ನ ನಿಜಕ್ಕೂ ಸೋಲಿನ ದವಡೆಯಿಂದ ಕಾಪಾಡ್ತಾಳ. ತನ್ನ ತಂಗಿ ಭಾರ್ಗವಿಗೆ ಶತ್ರುವಾಗಿ ನಿಂತ್ಕೋತಾಳ. ಏನಾಯ್ತು, ಏನ್ ಕತೆ, ಕೋರ್ಟಿನಲ್ಲಿ ಆಗಿದ್ದೇನೋ, ಬಂದಿದ್ದು ಅಸಲಿ ಸಂಧ್ಯಾನ ನಕಲಿ ಸಂಧ್ಯಾನ, ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ ಕೋರ್ಟ್ ಒಳಗಡೆ ಬರದೆ ಹೊರಗಡೆನೆ ನಿಂತು ತನ್ನ ಹೆಂಡತಿ ಕೇಸ್ ಏನಾಗಿರ್ಬೋದು ಅಂತ ಹೇಳಿ ವೇಟ್ ಮಾಡ್ತಿದ್ದಾರೆ. ಅದಕ್ಕೆ ಕಾರಣ ಭಾರ್ಗವಿ ತಂದೆ ರವೀಂದ್ರ ಭಟ್ಕಳ್ ಅವರು. ತನ್ನ ಮಗಳಿಗೆ ತುಂಬಾನೇ ತೊಂದರೆ ಕೊಡ್ತಾನೆ ಅರ್ಜುನ್ ಅಂತ ಹೇಳಿ ತಪ್ಪು ತಿಳ್ಕೊಂಡಿರೋ ರವೀಂದ್ರ ಭಟ್ಕಳ್ ಅವರು ಅರ್ಜುನ್ ವಿರುದ್ಧ ಸಿಡಿದೇಳ್ತಾರೆ. ಇಲ್ಲಿ ಅರ್ಜುನ್ ಅಂದು ಭಾರ್ಗವಿ ಬಗ್ಗೆ ಮಾತನಾಡಿದಂಥ ಆ ಒಂದಷ್ಟು ಮಾತುಗಳು ನಿಜವಾಗ್ಲೂ ರವೀಂದ್ರ ಅವರ ಬ ಮನಸ್ಸಲ್ಲಿ ಅರ್ಜುನ್ ಬಗ್ಗೆ ಬೇರೆದೇ ಭಾವನೆಯನ್ನ ಹುಟ್ಟು ಹಾಕಿದ. ಇಷ್ಟು ದಿನ ಅರ್ಜುನ್ ಒಳ್ಳೆಯವನು ಅನ್ನೋ ಭಾವದಲ್ಲಿದ್ದಂಥ ರವೀಂದ್ರ ಅವರು ಯಾವ ಒಂದು ಕ್ಷಣ ತನ್ನ ಮಗಳನ್ನ ನಿಜಕ್ಕೂ ಕೆಟ್ಟವಳು ಅಂತ ಹೇಳಿದಂಥ ಅರ್ಜುನನ್ನ ನೋಡಿದ ಜೆ ಪಿ ಪಾಟೀಲ್ ತದ್ರೂಪಿ ಅಂತ ಹೇಳಿ ಭಾವಿಸ್ಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಅರ್ಜುನ್ ಮಾವ ಅಂತ ಮಾತಾಡಿಸಿದಾಗ್ಲೂ ಕೂಡ ಇಲ್ಲಿ ರವೀಂದ್ರ ಅವರು ಸರಿಯಾಗಿ ಮಾತನಾಡೋದಿಲ್ಲ. ಇಲ್ಲಿ ಆ ಒಂದು ಕೆಟ್ಟ ಗಳಿಗೆಯಲ್ಲಿ ನಾನು ಆ ರೀತಿ ನಡ್ಕೊಂಡ್ಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡಿ, ಭಾರ್ಗವಿ ಏನು ಅನ್ನೋದು ನನಗೆ ಅರ್ಥ ಆಗಿದೆ, ಇವತ್ತು ಖಂಡಿತ ಭಾರ್ಗವಿ ಗೆಲ್ಲಬೇಕು ಅಂತ ಹೇಳಿ ಅರ್ಜುನ್ನ ರವೀಂದ್ರ ಅವ್ರ ಹತ್ರ ಹೇಳಿದಾಗ ಇಲ್ಲಿ ರವೀಂದ್ರ ಅವರು ಏನಪ್ಪ ಅವತ್ತು ನೋಡಿದ್ರೆ ನನ್ನ ಮಗಳು ಸೋಲ್ಬೇಕು ಅಂತ, ಇವತ್ತು ನೋಡಿದ್ರೆ ಗೆಲ್ಲಬೇಕು ಅಂತದ್ಯಾ, ನೀನು ದಯವಿಟ್ಟು ಕೋರ್ಟ್ ಒಳಗಡೆನೆ ಬರಬೇಡ, ನಿಜಕ್ಕೂ ನಿನ್ನ ನೋಡಿ ನನ್ನ ಮಗಳು ಹೆದರ್ಕೊಂಡು ವಾದ ಮಾಡೋದ್ರಲ್ಲಿ ಸೋತ್ರು ಸೋತೋಗ್ಬಿಡ್ಬೋದು ಅಂತ ಹೇಳಿ ಒಳಗಡೆ ಹೋಗ್ಬಿಡ್ತಾರೆ. ಮಾವ ಹೇಳಿದ್ಮೇಲೆ ಇನ್ನೇನು ಒಳಗಡೆ ಹೋಗೋದು ಅಂತ ಅನ್ಕೊಂಡಂತ ಅರ್ಜುನ್ ತನ್ನ ಮಾವ ಶ್ರೀಮಂತ್ ಅವ್ರ ಜೊತೆ ಹೊರಗಡೆನೆ ಇರೋದಕ್ಕೆ ಡಿಸೈಡ್ ಮಾಡ್ಕೋತಾರೆ. ಇದರ ನಡುವೆ ಶ್ರೀಮಂತ್ ಅವರು ವೃಂದ ಮುಖವಾಡವನ್ನ ಅರ್ಜುನ್ ಮುಂದೆ ಕಳ್ಸೋಕೆ ಸಿದ್ಧರಾಗ್ತಾರೆ. ವೃಂದ ನನ್ಗೆ ಯಾಕೋ ಸರಿ ಇಲ್ಲ ಅಂತ ಅನ್ನಿಸ್ತದ, ಆಕೆ ಉಸಿರು ಬಳ್ಳಿ ಥರ ನಡ್ಕೋತಾಳೆ, ಒಬ್ಬೊಬ್ರ ಹತ್ರ ಒಂದೊಂದು ರೀತಿ ಇರ್ತಾಳೆ. ನಾನೇ ಎಷ್ಟೋ ಬಾರಿ ಭಾರ್ಗವಿ ಜೊತೆ ಜಗಳ ಆಡಿರೋದನ್ನ ನೋಡಿದ್ದೇನೆ, ನೀನು ಅನ್ಕೊಂಡಾಗೆ ವೃಂದ ಒಳ್ಳೆಯವಳಲ್ಲ ಅಂತ ಹೇಳ್ತಾರೆ. ಬಟ್ ಅರ್ಜುನ್ಗೆ ಅದನ್ನ ನಂಬುವುದು ಕಷ್ಟವಾಗತ್ತೆ. ಎತ್ತ ಕಡೆ ಜಿ ಪಿ ಪಾಟೀಲ್ ಸೀತಾರ ಶಕ್ತಿ ಪ್ರಸಾದ್ ಯಾವುದೇ ರೀತಿಯಲ್ಲೂ ಕೂಡ ತಪ್ಪು ಮಾಡಿಲ್ಲ, ನಿಜಕ್ಕೂ ಭಾರ್ಗವಿ ಶಕ್ತಿ ಪ್ರಸಾದ್ ಫ್ಯಾಮಿಲಿ ಮೇಲೆ ಟಾರ್ಗೆಟ್ ಮಾಡಿದ್ದಾರೆ. ಸಮಾಜದಲ್ಲಿ ಏನೇ ಆದರೂ ಅದಕ್ಕೆ ಕಾರಣ ಶಕ್ತಿ ಪ್ರಸಾದ್ ಫ್ಯಾಮಿಲಿ ಅಂತ ಹೇಳಿ ಬೊಟ್ಟು ಮಾಡ್ತಿದ್ದಾರೆ. ಇವರು ತಮ್ಮ ವೈಯಕ್ತಿಕ ದ್ವೇಷಕ್ಕೆ ಈ ಒಂದು ಸಂಧ್ಯಾ ಕೇಸನ್ನ ಯೂಸ್ ಮಾಡಿಕೊಂಡು ವಿಕ್ಕಿ ವಿಕ್ಕಿ ಅಮ್ಮನ ಇದರಲ್ಲಿ ಸಿಕ್ಸಾಕೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ನಿಜಕ್ಕೂ ಕೂಡ ಇಲ್ಲಿ ವಿಕ್ಕಿ ತಪ್ಪೇ ಮಾಡಿಲ್ಲ ಅಂದಮೇಲೆ ಸೀತಾರವರು ತಪ್ಪು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನಿಜಕ್ಕೂ ಕೂಡ ಒಂದು ಹೆಣ್ಣು ಮಗಳಾಗಿ ತನ್ನ ತಾಯಿ ಸ್ಥಾನದಲ್ಲಿ ನಿಂತಿರ್ತಕ್ಕಂಥ ಸೀತಾರ ಶಕ್ತಿ ಪ್ರಸಾದ್ ಅವರ ಮೇಲೆ ಯಾಕೆ ಈ ರೀತಿ ಜಿದ್ದನ್ನ ಸಾಧಿಸ್ತಿದ್ದಾರೆ ಅಂತ ಗೊತ್ತಿಲ್ಲ. ಈ ರೀತಿಯಾಗಿ ಅಮಾಯಕರ ಮೇಲೆ ಟಾರ್ಗೆಟ್ ಮಾಡಿರೋ ಭಾರ್ಗವಿ ಅವರು ಭಾರ್ಗವಿ ಅವ್ರಿಗೆ ನೀವು ಕಠಿಣ ಆಕ್ಷನ್ ಅನ್ನ ತಗೋಬೇಕು ಅಂತ ಜಿ ಪಿ ಪಾಟೀಲ್ ತಮ್ಮ ವಾದವನ್ನು ಮಂಡಿಸ್ತಾರೆ. ತದನಂತರ ಇಲ್ಲಿ ಭಾರ್ಗವಿ ಇಂಚಿ ಕೊಟ್ಟದೆ ಇಲ್ಲಿ ಜೆ ಪಿ ಪಾಟೀಲ್ ಅವರು ಯಾವುದೇ ರೀತಿಯ ತಿರುಳಿಲ್ದಿರ್ತಕ್ಕಂಥ ವಾದವನ್ನ ಮಂಡಿಸ್ತಿದ್ದಾರೆ. ನಿಜಕ್ಕೂ ಕೂಡ ಇದರಲ್ಲಿ ವಿಕ್ಕಿ ತಪ್ಪು ಮಾಡದೇ ಇರಬಹುದು, ಆದರೆ ವಿಕ್ಕಿನ ಬಚಾವ್ ಮಾಡುವುದಕ್ಕೆ ಅವರಮ್ಮ ಸೀತಾರ ಅವರು ತಪ್ಪು ಮಾಡಿದ್ದಾರೆ. ಅದಕ್ಕೆ ನನ್ನ ಹತ್ರ ಸಾಕ್ಷಿ ಕೂಡ ಇದೆ. ಹಾಗಾಗಿ ಸೀತಾರ ಹಾಗೆ ಶಂಕರ್ ಅವರನ್ನ ಕಟ್ಟಕಟ್ಟೆ ಮೇಲೆ ಕರೆದು ಕ್ರಾಸ್ ಎಕ್ಸಾಮಿನ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಭಾರ್ಗವಿ ಜಡ್ಜ್ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ. ಜಡ್ಜ್ ಕೂಡ ಅದಕ್ಕೆ ಸಮ್ಮತಿಸ್ತಾರೆ. ತದನಂತರ ಇಲ್ಲಿ ಭಾರ್ಗವಿ ಕಟಕಟೆ ಮೇಲೆ ಬಂದಂತ ಸೀತಾರ ಶಕ್ತಿ ಪ್ರಸಾದ್ ಅವರನ್ನ ಪ್ರಶ್ನೆ ಮಾಡ್ತಾರೆ. ನಿಮ್ಮ ಮಗ ವಿಕ್ಕಿ ಜೈಲಲ್ಲಿರೋದು ನಿಮಗೆ ಇಷ್ಟ ಇರಲಿಲ್ಲ, ಹಾಗಾಗಿ ನಿಮ್ಮ ಮಗ ವಿಕ್ಕಿಯನ್ನ ಆ ಒಂದು ಕೇಸಿಂದ ಬಚಾವ್ ಮಾಡಬೇಕು ಅಂತ ಅಮಾಯಕ ಸಂಧ್ಯಾನ ಟಾರ್ಗೆಟ್ ಮಾಡಿದ್ರೆ, ಸಂಧ್ಯಾ ಬದುಕಿದ್ರೆ ತಾನೇ ಈ ಕೇಸು ಅಂತ ಹೇಳಿ ಸಂಧ್ಯಾ ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗಿ ಶಂಕರ್ ಅವರಿಗೆ ನೀವು ಹೇಳಿ ಸಂಧ್ಯಾ ಕಥೆಯನ್ನ ಮುಗಿಸಿದ್ರಿ ಅಂತ ಹೇಳಿ ಭಾರ್ಗವಿ ವಾದವನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಸೀತಾರ ಅವರಂತೂ ಇಲ್ಲ, ನೀವು ಹೇಳ್ತಿರೋದೆಲ್ಲ ಸುಳ್ಳು, ನಾನು ತಪ್ಪೇ ಮಾಡಿಲ್ಲ, ನಿಜಕ್ಕೂ ಕೂಡ ಇಲ್ಲಿ ತಪ್ಪು ಮಾಡದೇ ಇರೋ ನನ್ನ ಮೇಲೆ ನೀವು ನಿಜಕ್ಕೂ ತಪ್ಪು ಆಪಾದನೆನ ಹಾಕ್ತಿದ್ದೀರ ಅಂತ ಹೇಳಿ ಸೀತಾರ ಅವರು ತಾವು ಮಾಡಿರೋ ತಪ್ಪನ್ನ ಒಪ್ಕೊಳ್ಳೋದಿಲ್ಲ. ತದನಂತರ ಇಲ್ಲಿ ಶಂಕರ್ ಅವರನ್ನ ಕಟಕಟೆ ಮೇಲೆ ಕರೆದದ್ದ ಇವರು ಶಕ್ತಿ ಪ್ರಸಾದ್ ಅವರ ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಇವರು ತುಂಬಾ ಕೇಸ್ಗಳಲ್ಲಿ ಒಳಗಡೆ ಜೈಲ್ಗೆ ಹೋಗಿದ್ದಾರೆ. ಅವರನ್ನ ಶಕ್ತಿ ಪ್ರಸಾದೇ ಸಾಕಷ್ಟು ಬಾರಿ ಬೇಲ್ ಕೊಟ್ಟು ಬಿಡಿಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವರ ಇಂಥ ಎಂತೋ ಎಷ್ಟೋ ಕೇಸ್ಗಳಲ್ಲಿ ಈ ವ್ಯಕ್ತಿ ಕೂಡ ಸಹಾಯ ಮಾಡ್ತಾರೆ. ಅದೇ ಕಾರಣಕ್ಕೆ ಶಕ್ತಿ ಪ್ರಸಾದ್ ಅವರ ಹೆಂಡತಿ ಸೀತಾರ ಅವರು ಕೂಡ ಸಂಧ್ಯಾ ಸಾಯಿಸುವಂತ ಡೀಲನ್ನ ಈ ವ್ಯಕ್ತಿಗೆ ಕೊಟ್ಟಿದ್ದು ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ಆದ್ರೆ ಶಂಕರ್ ಅದಕ್ಕೆ ಒಪ್ಕೊಳ್ಳುವುದಿಲ್ಲ. ನಂತರ ಇಲ್ಲಿ ನೀವು ಆ ಸಂಧ್ಯಾ ಸತ್ಯದ ಹಿಂದಿಂದನ ಎಲ್ಲಿದ್ರಿ ಅಂತ ಭಾರ್ಗವಿ ಪ್ರಶ್ನೆ ಮಾಡ್ತಾಳೆ. ಅದಕ್ಕೆ ಇಲ್ಲಿ ಆ ವ್ಯಕ್ತಿ, ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಧರ್ಮಸ್ಥಳಕ್ಕೆ, ನನ್ನ ಮಗುಗೆ ಮುಡಿ ಕೊಡ್ಬೇಕಿತ್ತು ಅಂದಾಗ, ಹೌದಾ, ಅಲ್ಲಿ ತುಂಬಾ ಕ್ಯೂ ಇರತ್ತೆ ಅಂತ ಗೊತ್ತು, ಬಟ್ ಯಾವ ಟೈಮ್ ಅಂತ ಹೇಳ್ಬೋದಾ ಅಂದಾಗ ಶಂಕರ್ ಅವರು ತಬ್ಬಿಬ್ಬಾಗ್ತಾರೆ. ಇಲ್ಲ, ನನಗೆ ಸಮಯ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆದ್ರೂ ಕೂಡ ಅಪ್ರಾಕ್ಸಿಮೇಟ್ ಆಗಿ ಒಂದು ಟೈಮ್ ಹೇಳ್ಬೋದಲ್ವಾ ಎಸ್ಟಿಮೇಟ್ ಆಗಿ ಅಂತ ಹೇಳಿದಾಗ, ಇಲ್ಲ, ನಾವು ಏಳು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಅಲ್ಲೇ ಇದ್ಬಿಟ್ಟಿದ್ವಿ ಅಂತ ಹೇಳಿ ಹೇಳ್ತಾನೆ ಆ ವ್ಯಕ್ತಿ. ಹೌದಾ, ಈ ವ್ಯಕ್ತಿಗೆ ಸೂಪರ್ ಪವರ್ ಇದೆ ಅಂತ ಅನ್ಸುತ್ತೆ ಸರ್, ನಿಜವಾಗ್ಲೂ ಈ ರೀತಿಯಾಗೂ ಕೂಡ ಸೂಪರ್ ಪವರ್ ಇರ್ತಾರ? ಇಷ್ಟು ಮಟ್ಟಿಗಿನ ಪವರ್ ಒಂದೇ ಟೈಮಲ್ಲಿ ಎರಡೆರಡು ಕಡೆ ಇರೋದು. ನಿಮಗೆ ಸಬ್ಮಿಟ್ ಮಾಡಿದ್ದೀನಿ ಆ ಒಂದು ಡಾಕ್ಯುಮೆಂಟ್ಸನ್ನು. ಈ ವ್ಯಕ್ತಿ ಆವತ್ತಿನ ದಿನ ಅದೇ ಟೈಮಲ್ಲಿ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಅವ್ರ ಮಗುಗೆ ಹುಷಾರಿಲ್ಲ ಅಂತ ಟ್ರೀಟ್ಮೆಂಟ್ ಕೊಡ್ಸೋಕೆ ಹೆಸರನ್ನ ನೋಂದಾಯಿಸ್ತಿದ್ದಾರೆ. ಅದೇ ಟೈಮಲ್ಲಿ ಧರ್ಮಸ್ಥಳದಲ್ಲಿ ಕೂಡ ಇದ್ದಾರೆ. ಹೀಗೆ ಒಬ್ಬ ವ್ಯಕ್ತಿ ಎರಡು ಕಡೆ ಇರುವುದಕ್ಕೆ ಸಾಧ್ಯ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಈ ಕಡೆ ಜೆ ಪಿ ಪಾಟೀಲ್ ತಲೆ ತಲೆ ಚಚ್ಕೋತಿದ್ದಾರೆ. ಜೊತೆಗೆ ಇಲ್ಲಿ ಭಾರ್ಗವಿ ಅದೇ ರೀತಿಯಾಗಿ ಇವರಿಗೆ ಅದೇ ಟೈಮ್ಗೆ ಸಿತಾರ ಅವರು ಇನ್ನ ಇವರ ನಂಬರ್ಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ ನಂತರ ಈ ವ್ಯಕ್ತಿ ಅಲ್ಲಿಂದ ಹೋಗಿದ್ದಾರೆ. ಅದೇ ಟೈಮ್ಗೆ ಇವರ ಹೆಂಡತಿ ಬ್ಯಾಂಕ್ ಅಕೌಂಟ್ಗೆ ಐದು ಲಕ್ಷ ಟ್ರಾನ್ಸ್ಫರ್ ಆಗಿದೆ. ನಂತರ ಈ ವ್ಯಕ್ತಿ ಸಂಧ್ಯಾ ಮೇಲೆ ದೌರ್ಜನ್ಯ ಮಾಡಿ ಆಕೆ ಕತ್ತಿಯನ್ನ ಮುಗಿಸಿದ್ದಾರೆ. ನಂತರನೇ ಇಲ್ಲಿ ಈ ವ್ಯಕ್ತಿ ಸಂಧ್ಯಾ ಸಾಯಿಸಿರೋ ಜಾಗಕ್ಕೆ ಹೋಗಿದ್ದಾರೆ. ಅದೇ ಜಾಗಕ್ಕೆ ಸೀತಾರ ಅವರು ಕೂಡ ಬಂದಿದ್ದಾರೆ. ಸೀತಾರ ಅವರು ಮತ್ತೆ ಈ ವ್ಯಕ್ತಿ ಇಬ್ರು ಕೂಡ ಅಲ್ಲೇ ಇದ್ದಾರೆ ಅನ್ನೋದಕ್ಕೆ ಇವರಿಬ್ಬರ ಫೋನ್ ಲೊಕೇಶನ್ ಕೂಡ ಒಂದೇ ಸಮಯದಲ್ಲಿ ಒಂದೇ ಕಡೆ ತೋರಿಸ್ತಿದೆ ಅಂತ ಹೇಳ್ತಾರೆ. ಜೊತೆಗೆ ಇವರು ವಿಕ್ಕಿ ನಂಬರನ್ನ ತೆಗೆದುಕೊಂಡು ಹೋಗಿದ್ರು. ಅದೇ ಕಾರಣಕ್ಕೆ ನಮಗೆ ವಿಕ್ಕಿ ಮೇಲೆ ಡೌಟ್ ಬಂದಿದ್ದು. ಆದ್ರೆ ಅದನ್ನ ಕೂಲಂಕುಷವಾಗಿ ಇನ್ವೆಸ್ಟಿಗೇಟ್ ಮಾಡಿದಾಗ ಗೊತ್ತಾಗತ್ತೆ ಅದನ್ನ ಸೀತಾರ ಅವರು ಯೂಸ್ ಮಾಡಿದ್ರು ಅಂತ ಹೇಳಿ ಅಂತ ಹೇಳಿ ಭಾರ್ಗವಿ ತನ್ನ ವಾದವನ್ನ ಮಂಡಿಸ್ತಾರ. ಅದಕ್ಕೆ ಜಿ ಪಿ ಪಾಟೀಲ್ ಅವರು, ಇಲ್ಲ ಶಂಕರ್ ಅವ್ರ ಕತೆ ಬಿಡಿ, ಆದ್ರೆ ಸೀತಾರ ಅವರು ಯಾವುದೇ ರೀತಿಯಲ್ಲೂ ಕೂಡ ತಪ್ಪು ಮಾಡಿಲ್ಲ, ಒಂದು ನಂಬರ್ ಟ್ರೇಸ್ ಆಗಿದೆ ಅನ್ನೋ ಮಾತ್ರಕ್ಕೆ ಅವರೇ ಸಾಯಿಸಿದ್ದಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಈ ಒಂದು ಕಾಲ್ ರೆಕಾರ್ಡ್ ಅನ್ನ ಬಿಟ್ಟು ಬೇರೆ ಯಾವುದೇ ರೀತಿ ಸಾಕ್ಷಿಯನ್ನ ಇವರು ಕೊಡ್ತಾ ಇಲ್ಲ ಅಂತ ಹೇಳಿ ಜಿ ಪಿ ಪಾಟೀಲ್ ಹೇಳಿದಾಗ ಇಲ್ಲಿ ಭಾರ್ಗವಿ, ಹಾಗಿದ್ರೆ ಇನ್ನೇನ್ ಸಾಕ್ಷಿ ತಂದ್ಕೊಡ್ಬೇಕು ಇದಕ್ಕಂತ, ಹೋ ಸತ್ತಿರೋ ಸಂಧ್ಯಾನೇ ಬದುಕಿ ಬಂದು ಸಾಕ್ಷಿ ಹೇಳ್ಬೇಕು ಅನ್ಸುತ್ತಲ್ವಾ ಅಂತ ಭಾರ್ಗವಿ ಕೇಳೋದಕ್ಕೆ ಜಿ ಪಿ ಪಾಟೀಲ್ ಹೌದು, ಸಂಧ್ಯಾ ಬಂದು ಸಾಕ್ಷಿ ಹೇಳಿದ್ರೆ ನಾನು ನಂಬ್ತೀನಿ ಅಂತ ಹೇಳ್ತಾರ. ಇದ್ರ ನಡುವೆ ಹೊರಗಡೆ ಬೃಂದ ಎಂಟ್ರಿ ಕೊಡ್ತಾಳೆ. ಬೃಂದಾನ ನೋಡಿದೆ ಅರ್ಜುನ್ ಏನಿದು, ಅದಕ್ಕೆ ಒಂದಿನ ಕೂಡ ನೀವು ಕೋರ್ಟ್ಗೆ ಬಂದವರಲ್ಲ, ಆದ್ರೆ ಇವತ್ತು ಕೋರ್ಟ್ಗೆ ಬಂದಿದ್ರ ಅಂತ ಪ್ರಶ್ನೆ ಮಾಡ್ತಾರೆ. ಬರ್ಲೇಬೇಕಾಗತ್ತಲ್ವಾ ಅರ್ಜುನ್, ನನ್ನ ತಂಗಿ ಭಾರ್ಗವಿ ಕೇಸ್ ಇವತ್ತಿದ ತುಂಬಾ ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೆ ನೋಡೋಣ ಅಂತ ಬಂದೆ ಅಂತ ಹೇಳ್ತಾರೆ. ನಿಮ್ ತಂದೆ ಕೂಡ ಬಂದಿದ್ದಾರಮ್ಮ, ಒಳಗಡೆ ಇದ್ದಾರೆ ಅಂತ ಬೃಂದಾಗೆ ಶ್ರೀಮಂತ್ ಅವರು ಹೇಳಿದಕ್ಕೆ ಹೌದಾ, ಹಾಗಿದ್ರೆ ಅಪ್ಪ ಬಂದಿರೋದು ಒಳ್ಳೇದೇ ಆಯ್ತು, ಇವತ್ತಿನ ಕೇಸನ್ನ ಅಪ್ಪ ಯಾವುದೇ ಕಾರಣಕ್ಕೂ ಮರೆಯೋದಿಲ್ಲ, ಅಷ್ಟು ಸ್ಪೆಷಲ್ ಆಗಿರತ್ತೆ. ನಿಜ ಹೇಳ್ಬೇಕು ಅಂದ್ರೆ ಅಪ್ಪಂಗೆ ನನಗಿಂತ ಭಾರ್ಗವಿ ಅಂದ್ರೇನೆ ತುಂಬಾನೇ ಪ್ರೀತಿ ಅಂತ ಹೇಳ್ತಾಳೆ ಬೃಂದ. ಸರಿ ಆಯ್ತು, ತಡ ಆಗತ್ತೆ ಅಂತ ಹೇಳಿ ಬೃಂದ ಹೊರಟು ಫೋನ್ ಮಾಡಿ ಒಳಗಡೆ ಬಾ ಅಂತ ಹೇಳಿ ಸಂಧ್ಯಾಗೆ ಕಾಲ್ ಮಾಡ್ತಾರೆ. ಈ ಕಡೆ ಮುಖ ಮುಚ್ಕೊಂಡು ಅರ್ಜುನ್ ಮುಂದನೆ ಆಕೆ ಬರ್ತಾಳೆ. ಆಕೆಯನ್ನ ನೋಡಿದೆ ಎಲ್ಲೋ ನೋಡಿದೀನಿ ಅಂತ ಅರ್ಜುನ್ಗೆ ಅನ್ಸುತ್ತೆ. ಮಾವನ ಹತ್ರ ಕೂಡ ಹೇಳ್ಕೊಂಡಾಗ ನಿನ್ಗೆ ಯಾರನ್ನೇ ಮಾಸ್ಕ್ ಹಾಕಿದ್ರು ಎಲ್ಲೋ ನೋಡಿದೀನಿ ಅನ್ಸುತ್ತೆ, ಬಾ ಟೀ ಕುಡಿಯೋಕ್ ಹೋಗೋಣ ಅಂತ ಹೇಳಿ ಕರೆದುಕೊಂಡು ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಜಿ ಪಿ ಪಾಟೀಲ್ ಅವರು ತಮ್ಮ ವಾದವನ್ನ ಮಂಡಿಸ್ತಿರುವುದಕ್ಕೆ ಸಾಕ್ಷಿ ಏನಾದ್ರೂ ಇದೆಯಾ ಅಂತ ಭಾರ್ಗವಿ ಪ್ರಶ್ನೆ ಮಾಡಿದಾಗ ಇದೆಯಾ ಅಂತ ಬೃಂದ ಬರ್ತಾಳೆ. ಈ ಕಡೆ ಬಂದು ಕಟಕಟೆ ಮೇಲೆ ಏನೇ ಇದ್ರು ಸಾಕ್ಷಿ ಹೇಳಮ್ಮ ಅಂತ ಜಡ್ಜ್ ಕೇಳಿದಕ್ಕೆ ನಾನಲ್ಲ ಅಂತ ಹೇಳಿ ಸಂಧ್ಯಾನ ಕರೀತಾಳೆ. ಮುಖಕ್ಕೆ ಮಾಸ್ಕ್ ಹಾಕೊಂಡು ಬಂದಂತ ಸಂಧ್ಯಾ ಕಟಕಟೆ ಮೇಲೆ ನಿಂತು ಈ ಕಡೆ ಎಲ್ಲರಿಗೂ ಕೂಡ ಶಾಕ್ ಕೊಡ್ತಿದ್ದಾಳೆ. Because ವೇಲನ್ನ ಓಪನ್ ಮಾಡ್ತಿದ್ದಾಗೆ ಸಂಧ್ಯಾ ಆಗಿರ್ತಾಳೆ. ಸಂಧ್ಯಾನ ನೋಡದೆ ಭಾರ್ಗವಿ, ಸಂಧ್ಯಾ ನೀನು ಬದುಕಿದ್ಯಾ ಅಂತ ಹೇಳಿ ಹತ್ರ ಹೋಗ್ತಿದ್ದಾಗನ ದಯವಿಟ್ಟು ಈ ಭಾರ್ಗವಿ ಅಕ್ಕನ ಮುಂದೆ ಬಿಡಬೇಡಿ, ನಂಗೆ ಭಯ ಆಗತ್ತೆ ಅಂತ ಸಂಧ್ಯಾ ಹೇಳಿದಾಗ ಜಿ ಪಿ ಪಾಟೀಲ್ ಅವರು, ಭಾರ್ಗವಿ ಅವರು ತುಂಬಾ ಎಮೋಷನಲ್ ಆಗ್ತಿದ್ದಾರೆ, ದಯವಿಟ್ಟು ಇವರನ್ನ ಅವ್ರ ಜಾಗದಲ್ಲಿ ಕುಳಿತುಕೊಳ್ಳೋಕೆ ಹೇಳಿ ಅಂತ ಜಡ್ಜನ್ನ ಕೇಳ್ತಾರೆ. ಖಂಡಿತ ಜಡ್ಜ್ ಕೂಡ ಅದನ್ನೇ ಹೇಳ್ತಾರೆ. ಭಾರ್ಗವಿಯ ಚೇರ್ ಮೇಲೆ ಹೋಗಿ ಕುತ್ಕೋತಾರೆ. ಈ ಕಡೆ ನಾನು ಸತ್ತಿಲ್ಲ, ಆದ್ರೆ ಭಾರ್ಗವಿ ಅಕ್ಕನೇ ನಾನು ಸತ್ತಿದ್ದಾರೆ ಅಂತ ಬಿಂಬಿಸೋದು ನಿಜ ಹೇಳಬೇಕು ಅಂದ್ರೆ ಇವ್ರಿಗೆ ಅವ್ರ ಅಪ್ಪನಿಗೆ ಅವಮಾನ ಆಗಿದೆ ಅನ್ನೋ ಸೇಡಿತ್ತು. ಅದೇ ಕಾರಣಕ್ಕೆ ಶಕ್ತಿ ಅವರು ಹಾಗೆ ಜೆ ಪಿ ಪಾಟೀಲ್ ಸರ್ ಅವರ ಮೇಲೆ ಸೇಡ್ ತೀರಿಸ್ಕೊಂಡು ತಲೆ ತಗ್ಗಿಸ್ಬೇಕು ಅನ್ನೋ ಕಾರಣಕ್ಕೆ ನನಗೆ ದುಡ್ಡು ಕೊಟ್ಟು ಈ ರೀತಿ ಎಲ್ಲ ಮಾಡೋದಕ್ಕೆ ಹೇಳಿದ್ರು. ವಿಕಿನ್ನೂ ನನ್ನ ಮೇಲೆ ದೌರ್ಜನ್ಯ ಮಾಡಿಲ್ಲ, ಸೀತಾರವರು ನನ್ನ ಸಾಯಿಸಿಲ್ಲ, ನಾನು ಬದುಕಿದ್ದೀನಿ ಅಂತ ಹೇಳಿ ಸುಳ್ಳು ಸಾಕ್ಷಿಯನ್ನ ಹೇಳ್ತಿದ್ದಾಳೆ ಸಂಧ್ಯಾ. ಹಾಗಿದ್ರೆ ಆಕೆ ನಿಜಕ್ಕೂ ಕೂಡ ಒರಿಜಿನಲ್ ಡೂಪ್ಲಿಕೇಟ್? ಇಲ್ಲಿ ಬೃಂದ ಆಕೆಗೆ ದುಡ್ಡು ಕೊಟ್ಟು ಕರ್ಕೊಂಡು ಬಂದಿದ್ದಾರೆ. ಆಕೆ ಹೆಸರು ರೂಪಾ ಅಂತ. ಆದ್ರೆ ನಿಜಕ್ಕೂ ರೂಪ ಅನ್ನೋದೇ ಸುಳ್ಳಾಗಿ ಆಕೆ ನಿಜವಾಗ್ಲೂ ಸಂಧ್ಯಾ ಆಗಿ ಮುಂದೆ ಇನ್ನೊಂದು ಟ್ವಿಸ್ಟ್ ಬರುವುದಂತೂ ಗ್ಯಾರಂಟಿ. ಬಟ್ ಹೇಗಿರುತ್ತೆ ಮುಂದಿನ ಸಂಚಿಕೆ, ಏನಾಗ್ಬೋದು, ಯಾವ ರೀತಿಯಲ್ಲಿ ಕತೆ ಟ್ವಿಸ್ಟ್ ತಗೊಳುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.